ಹಾಯ್ ಗೈಸ್, ಅಡುಗೆ ಮನೆ ಚಾನಲ್ಗೆ welcome. Share and like, subscribe ಮಾಡೋದು ಮರಿಬೇಡಿ. ಇವತ್ತೊಂದು ಪಟ್ ಅಂತ ಗೋಬಿ ಆಗೋದನ್ನು ಹೇಳ್ಕೊಡ್ತೀನಿ. ಗರಿ ಗರಿಯಾಗಿ ಮಾಡೋ ಗೋಬಿನ. ನಾನು ಗೋಬಿ ತೊಗೊಂಡಿದ್ದೀನಿ, ಎರಡು ಸಲ ನೀರಲ್ಲಿ ತೊಳ್ಕೊಂಡಿದ್ದೀನಿ. ಇವಾಗ ನೀರು ಹಾಕಿ ಬೇಯಿಸ್ಕೊಳ್ಳೋಣ. ಸ್ವಲ್ಪ ಅರಿಶಿನ, ಉಪ್ಪು. ಇವಾಗ ಬೇಯಿಸೋಕಿಡೋಣ. ಇವಾಗ ಗೋಬಿ ಮಾಡೋಕ್ಕೆ ಏನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ನಾನು ಎರಡು ಸ್ಪೂನ್ ಮೈದಾ ಹಿಟ್ಟು ಹಾಕ್ಕೋತಿದ್ದೀನಿ. ಮೂರು ಸ್ಪೂನ್ ಕಾರ್ನ್ಫ್ಲವರ್ ಹಾಕ್ಕೊತೀನಿ. ಕಾರ್ನ್ಫ್ಲವರ್ ಮೂರು ಸ್ಪೂನ್ ಯಾಕಂದರೆ ಒಂದು ಸ್ಪೂನ್ ಜಾಸ್ತಿನೇ ಇರಲಿ, ಕ್ರಿಪ್ಸಿಯಾಗಿ ಬರುತ್ತೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೋತೀನಿ. ಸ್ವಲ್ಪ ಅರಿಶಿನ. ನಾನು ಪಟ್ಟಂತ ಆಗೋ ಇಂಗ್ರೀಡಿಯೆಂಟ್ಸ್ನ ಹೇಳ್ತಿದ್ದೀನಿ. ಕಲರ್ ಗಿಲರೆಲ್ಲ ಹಾಕೋದೇನು ಬೇಡ, ಹೆಲ್ದಿಯಾಗಿ ಮಾಡಿ ಹೆಲ್ದಿಯಾಗಿ ತಿನ್ನೋಣ. ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಸ್ವಲ್ಪ ಅಚ್ಕಾರದ ಪುಡಿ. ನೀವು ಬೇಕಾದರೆ ಕಾಶ್ಮೀರ್ ರೆಡ್ ಚಿಲ್ಲಿ ಪೌಡ್ರ್ ಬೇಕಾದರೆ ಹಾಕ್ಕೋಬೋದು. ಜಾಸ್ತಿ ನಮಗೆ ಕಲರ್ ಕಲರಾಗಿ ಕಾಣಲಿ ಅನ್ನೋದಕ್ಕೆ ನಾನು ನಾರ್ಮಲ್ ಆಗಿರೋ ಅಚ್ಕಾರದ ಪುಡಿನೇ ಹಾಕ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ದೀವಲ್ಲ, ಗಂಟು ಗಂಟು ಇರಬಾರ್ದು, ಆ ಥರ ಗಂಟೆಲ್ಲ ಇಲ್ದಂಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಗಂಟೆಲ್ಲ ತೆಗೆದಾದ್ಮೇಲೆ ಗಂಟೆಲ್ಲ ತೆಗೆದಾದ್ಮೇಲೆ ಗೋಬಿ ನೋಡ್ಕೊಳ್ಳೋಣ ಬೆಂದಿದೆಯೋ ಇಲ್ವೋ ಅಂತ. ನೋಡಿ, ಈ ಥರ ಚೆನ್ನಾಗಿ ಬೆಂದಿದೆ. ಸೈಡಲ್ಲಿ ತೆಗೆದಿಟ್ಕೊಳ್ಳೋಣ, ಅದರಲ್ಲೇ ಸ್ಟ್ರೇಟಾಗಿ ಹಾಕೋದು ಬೇಡ. ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಂಡು ನೀರೆಲ್ಲ ತಕ್ಕೊಳ್ಳೋಣ. ಸ್ವಲ್ಪ ಒಂದೆರಡು ಐದು ನಿಮಿಷ ಬಿಟ್ಟು ಅದರಲ್ಲಿ ಹಾಕೋಣ. ಪ್ಲೇಟಲ್ಲಿ ತೆಗೆದಿಟ್ಟು ನಾನೆಲ್ಲ ಗೋಬಿನ ಪ್ಲೇಟಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಒಂದು ಐದು ನಿಮಿಷ ಆದಮೇಲೆ ಹಾಕೋಣ. ಇವಾಗ ಹಾಕಿದ್ದೀನಿ ನೋಡಿ. ಈ ಥರ ಎಲ್ಲ ಮ್ಯಾರಿನೇಟ್ ಮಾಡ್ಕೊಳ್ಳಿ. ಗೋಬಿಗೆ ಪೌಡ್ರೆಲ್ಲ ಚೆನ್ನಾಗಿ ಅಂಟ್ಕೊಳ್ಳಿ.
ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳೋಣ, ಕ್ಲೀನಾಗಿ ಮಸಾಲೆ ಎಲ್ಲ ಹತ್ತಲಿ ಅಂತ. ನಾವೇನು ಪೌಡ್ರ್ ರೆಡಿ ಮಾಡ್ಕೊಂಡಿದ್ದೀವಲ್ಲ ಅದೆಲ್ಲ ಮ್ಯಾರಿನೇಟ್ ಆಗಲಿ ಚೆನ್ನಾಗಿ. ನೀರು ಹಾಕಿ ಇನ್ನೊಂದು ಸ್ವಲ್ಪ ನೀರು ಹಾಕಿ ಇದು ಮಾಡ್ಕೊಳ್ಳೋಣ, ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ಇಟ್ಬಿಡೋಣ ಒಂದು ಐದು ಇಲ್ಲ ಹೈ ಹತ್ತು ನಿಮಿಷ ಇಲ್ಲ ಒಂದು ಟ್ವೆಂಟಿ ಮಿನಿಟ್ಸು ಮ್ಯಾರಿನೇಟ್ ಆಗಲಿ. ಅಲ್ಲಿವರೆಗೂ ನಾನು ಎಣ್ಣೆ ಹಾಕಿ ಎಣ್ಣೆ ಬಿಸಿ ಮಾಡ್ಕೊಳ್ಳೋಣ. ಇದು ಮ್ಯಾರಿನೇಟ್ ಆಗೋಕ್ಕೆ ಬಿಟ್ಬಿಡೋಣ ನಾವು ಸೈಡಲ್ಲಿಟ್ಟು. ನೋಡಿ, ಈಗ ಎಣ್ಣೆ ಕಡಾಯಿ ಇಟ್ಟಿದ್ದೀನಿ, ಎಣ್ಣೆ ಹಾಕ್ಕೊಳ್ಳೋಣ. ಫ್ರೈ ಮಾಡೋಕ್ಕೆ ಎಷ್ಟು ಬೇಕಾಗುತ್ತೆ ನೋಡಿ. ಎಣ್ಣೆ ಬಿಸಿ ಆಗಿದೆ. ಇವಾಗ ಒಂದೇ ಒಂದು ಗೋಬಿ ಹಾಕಿ ನೋಡೋಣ. ಈ ಥರ ಎಲ್ಲ ಗುಳ್ಳೆ ಬರಬೇಕು, ಚೆನ್ನಾಗಿ ಬಿಸಿಯಾಗಿದೆ ಅಂತ ಅರ್ಥ. ಇವಾಗ ಎಲ್ಲನೂ ಗೋಬಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಮಳೆ ಬರ್ತಾ ಇರಬೇಕು, ಈ ಥರ ಎಲ್ಲ ಕ್ರಿಪ್ಸಿಯಾಗಿ ಗೋಬಿ ಮಾಡ್ಕೊಂಡು ಗರಿಗರಿಯಾಗಿ ಗೋಬಿ ಮಾಡ್ಕೊಂಡು ತಿಂತಾ ಇರಬೇಕು. ಟೀ ಜೊತೆ ಟೀ ಕುಡಿತಾ ಕುಡಿತಾ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಈ ಥರ ಸೌಟ್ ತಳ ಹಿಡ್ಕೋಬಾರ್ದಲ್ವ, ಇನ್ನೂ ಹಸಿಯಾಗಿರುತ್ತೆ. ಈ ಥರ ಫ್ರೈ ಆಗ್ತಾ ಇರಲಿ ಗೋಬಿ. ಗುಳ್ಳೆ ಬಿಡೋದು ಕಡಿಮೆ ಆದಮೇಲೆ ತಕ್ಕೊಳ್ಳೋಣಂತೆ. ಈ ಥರ ಸೌಂಡ್ ಬರಬೇಕು, ಅಂದರೆ ಕ್ರಿಪ್ಸಿ ಆಗಿದೆ ಅಂತ ಅರ್ಥ. ಇವಾಗ ನಾವು ಸರ್ವ್ ಮಾಡ್ಕೊಳ್ಳೋಣ. ಕ್ರಿಪ್ಸಿಯಾಗಿ ಗರಿ ಗರಿಯಾಗಿ ಪಟ್ ಅಂತ ಮಾಡ್ಕೊಳ್ಳಿ ಗೋಬಿನ. Thank you watching.